ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪತಿ ಸಂಜೀವಿನಿ ವ್ರತ, ಭೀಮನ ಅಮಾವಾಸ್ಯೆ, ಪತಿಯ ಪೂಜೆ, ಗಂಡನ ಪೂಜೆ ಇವತ್ತು ಕೂಡ ನಮ್ಮ ಸನಾತನ ಧರ್ಮದಲ್ಲಿ ಹೇಳುತ್ತೆ. ಪತ್ನಿಯಾಗಿರ್ತಕ್ಕಂಥವಳು ಗಂಡನ ಪೂಜೆಯನ್ನ ಮಾಡಿ ಗಂಡನ ಶ್ರೇಯಸ್ಸನ್ನ, ಪತಿಯ ಆಯಸ್ಸನ್ನ ಬೇಡ್ತಕ್ಕಂಥದ್ದು. ಅದಕ್ಕೆ ನಮ್ಮ ಪುರಾಣದಲ್ಲಿ ಸತಿ ಸಾವಿತ್ರಿ ಅಂತಕ್ಕಂಥದ್ದು ಒಂದು ಕತೆ ಜ್ಞಾಪಕಕ್ಕೆ ಬರುತ್ತೆ. ಅಂದರೆ ನಮಗೆ ಪ್ರಾಪ್ತಿ ಆಗ್ತಾ ಇರ್ತಕ್ಕಂಥ ಒಂದು ದಿನಾಂಕವನ್ನು ನಾವು ನೋಡಿದಾಗ ಈ ಬರ್ತಕ್ಕಂಥ ಅಮಾವಾಸ್ಯೆ 24ನೇ ತಾರೀಕು ಜುಲೈ, ಪತಿ ಸಂಜೀವಿನಿ ವ್ರತ, ಭೀಮನ ಅಮಾವಾಸ್ಯೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಭೀಮ ಅಂದ್ರೆ ಬಲಶಾಲಿ ಉಳ್ಳ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ. ಈ ಭೀಮನ ಅಮಾವಾಸ್ಯೆಯ ದಿನ ಬಹಳಷ್ಟು ಜನ ಇವತ್ತಿಗೂ ಕೂಡ ಪದ್ಧತಿಯನ್ನು ಇಟ್ಕೊಂಡಿದ್ದೀರಾ. ಮನೆಯಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಆಚರಣೆಯನ್ನ ಮಾಡ್ತಕ್ಕಂಥದ್ದು, ಗಂಡನಿಗೆ ಪಾದಪೂಜೆಯನ್ನ ಮಾಡಿ ನಮಸ್ಕಾರವನ್ನ ಮಾಡಿ ಅವನು ಹುಂಡ ತಟ್ಟೆಯಲ್ಲಿ ಅಥವಾ ಎಲೆಯಲ್ಲಿ ತಾನೂ ಊಟ ಮಾಡ್ತಕ್ಕಂಥ ಪದ್ಧತಿಯನ್ನ ಇಟ್ಕೊಂಡಿದ್ದೀರಾ. ಆದರೆ ಇವತ್ತು ಈ ಜನರೇಷನ್ ಏನ್ ಮಾಡ್ತಾ ಇದ್ದೀರಾ? ಅವತ್ತು ಈ ಅಟ್ಯಾಚ್ಮೆಂಟ್ ಅಲ್ಲಿ ಬದುಕ್ತಾ ಇದ್ರು ಜನ. ಹಬ್ಬ ಹರಿದಿನಗಳನ್ನ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾ ಇದ್ರು, ನಿಷ್ಕಲ್ಮಶವಾದ ಮನಸ್ಸಿನಿಂದ ಮಾಡ್ತಾ ಇದ್ರು, ಆರೋಗ್ಯ ಅಷ್ಟೇ ಚೆನ್ನಾಗಿತ್ತು. ಹಿಂದೆ ನಮ್ಮ ತಾಯಿ, ಅಜ್ಜಿ, ಮುತ್ತಜ್ಜಿ ಇವರೆಲ್ಲ ಎಷ್ಟು ಕಷ್ಟ ಪಡ್ತಾ ಇದ್ರು, ಹೌದಲ್ವಾ? ಆದ್ರೂ ಎಷ್ಟು ವರ್ಷ ಬದುಕ್ತಾ ಇದ್ರು, ಎಷ್ಟು ಸಂತೋಷದಿಂದ ಇರ್ತಾ ಇದ್ರು. ಆದ್ರೆ ಇವತ್ತು ನಾವೆಷ್ಟು ಸಂತೋಷದಿಂದ ಇದ್ದೇವೆ? ನಾವಿವತ್ತು ಸ್ವಾರ್ಥವನ್ನ ಅಧಿಕವಾಗಿಟ್ಕೊಂಡಿದ್ದೇವೆ, ನಾನು ಅಂತಕ್ಕಂಥದ್ದನ್ನ ಅಧಿಕವಾಗಿಟ್ಕೊಂಡಿದ್ದೇವೆ, ನನ್ನಿಂದಲೇ ಅಂತಕ್ಕಂಥದ್ದನ್ನ ಅಧಿಕವಾಗಿಟ್ಕೊಂಡಿದ್ದೇವೆ, ಹೌದಲ್ವಾ? ಇದರಿಂದಾನೇ ನಮ್ಮ ಆಯಸ್ಸು ಅಂತಕ್ಕಂಥದ್ದು ಕೂಡ ಎಲ್ಲೋ ಒಂದು ಕಡೆ ಕಮ್ಮಿ ಆಗ್ತಾ ಇದೆ, ಆರೋಗ್ಯ ಅಂತಕ್ಕಂಥದ್ದು ಕಮ್ಮಿ ಆಗ್ತಾ ಇದೆ. ಹಿಂದೆ ನಾವು ಅಭ್ಯಂಜನ ಸ್ನಾನವನ್ನ ಮಾಡಿ ಭಗವಂತನಿಗೆ ನಮನವನ್ನ ಸಲ್ಲಿಸ್ತಾ ಇದ್ವು. ಇವತ್ತು ಎಷ್ಟು ಜನ ಅಭ್ಯಂಜನ ಸ್ನಾನ ಮಾಡ್ತಾ ಇದ್ದೀರಾ? ಅಭ್ಯಂಜನ ಅಂದ್ರೆ ಗೊತ್ತಿದೆಯಾ? ಹೋಗ್ಲಿ, ತೈಲಾಭಿಷೇಕ, ಎಣ್ಣೆ ಸ್ನಾನ. ಎಣ್ಣೆ ಸ್ನಾನ ಎಷ್ಟು ಜನ ಮಾಡ್ತಾ ಇದ್ದೀರಾ? ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಟೈಮ್ ಇಲ್ಲ, ಸ್ವಾರ್ಥ ಅಂತಕ್ಕಂಥದ್ದು ಅಧಿಕವಾಗ್ತಾ ಇದೆ. ಆದರೆ ಇಂಥ ಒಂದು ಜ್ಯೋತಿರ್ಭೀಮೇಶ್ವರ ವ್ರತ ಅಂತಕ್ಕಂಥದ್ದು 24ನೇ ತಾರೀಕು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ನೋಡಿ, ಇವತ್ತಿಗೂ ಕೂಡ ಆ ಸುಮಂಗಲಿ ದೇವತೆಗಳಿಗೆ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ. ಬಹಳಷ್ಟು ಜನ ಪದ್ಧತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು ಏನಿದ್ದೀರಾ, ಪತಿಯ ಪಾದ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಪತಿಯ ಸತ್ಕಾರ್ಯವನ್ನ ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನ ಇವತ್ತಿಗೂ ಇಟ್ಕೊಂಡಿದ್ದೀರಲ್ಲ, ಅದಕ್ಕೆ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಕೂಡ ನಾವು ಹೇಳ್ತೇವೆ ಮಂತ್ರಭಾಗದಲ್ಲಿ, ಗೃಹಿಣಿ ಗೃಹ ಮುಚ್ಯತೆ.
ಗೃಹಿಣಿ ಅಂತಕ್ಕಂಥವಳು ಆ ಮನೆಯಲ್ಲಿ ಶಾಂತ ರೀತಿಯಿಂದ ವರ್ತಿಸಿದರೆ, ಅಹಮ್ಮನ್ನ ಬಿಟ್ಟರೆ, ಸ್ವಾರ್ಥವನ್ನ ಬಿಟ್ಟರೆ, ಕುಟುಂಬಕ್ಕೋಸ್ಕರ ಕಷ್ಟಪಡ್ತಕ್ಕಂಥವಳಾದರೆ, ಅತ್ತೆ ಮಾವಂದಿರನ್ನ ಶುಶ್ರೂಷೆಯನ್ನ ಸರಿಯಾಗಿ ಮಾಡ್ತಕ್ಕಂಥವಳಾದರೆ ಆ ಮನೆ ಇವತ್ತಿಗೂ ಕೂಡ ದೇವಲೋಕ ಇದ್ದಂತೆ ಕೆಲವರು ಹೇಳ್ತಾರೆ. ಆದರೆ ಕೆಲವರು ಮಾಡ್ತಾರೆ, ಇಲ್ಲದೆ ಇರತಕ್ಕಂಥದ್ದನ್ನ ಮಾಡಿಕೊಂಡು ಫಜೀತಿಗಳನ್ನು ಮಾಡಿಕೊಂಡಿರ್ತಕ್ಕಂಥವರಿದ್ದಾರೆ. ಆದರೆ ನಾನು ನಿಮ್ಗೆ ಹೇಳ್ತಕ್ಕಂಥದ್ದಿಷ್ಟೇ, ಸ್ತ್ರೀ ಶಕ್ತಿ ಅಂತಕ್ಕಂಥದ್ದೇನಿದೆಯೋ ಆ ಸ್ತ್ರೀ ಶಕ್ತಿಯಿಂದಾನೇ ಇವತ್ತಿಗೂ ಕೂಡ ಜಗತ್ತು ನಡೀತಾ ಇರ್ತಕ್ಕಂಥದ್ದು. ಅದನ್ನು ನಾನು ಕೂಡ ಒಪ್ಕೋತೀನಿ. ಅದಕ್ಕೋಸ್ಕರನೇ ನಾವು ಸಪ್ತ ನದಿ ದೇವತೆಗಳಿಗೆ ಹೆಣ್ಣು ಮಕ್ಕಳ ಹೆಸರನ್ನ ಇಟ್ಟಿದ್ದು. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ. ಇವತ್ತು ಯಾವ ನದಿಗೆ ಗಂಡಿನ ಹೆಸರನ್ನ ಇಟ್ಟಿದ್ದಾರೆ ತೋರಿಸಿ ನೋಡೋಣ. ಒಬ್ಬ ಋಷಿಯ ಹೆಸರನ್ನ ಇಟ್ಟಿರಬಹುದೇ ವಿನಃ, ಆದರೆ ಹೆಚ್ಚಾಗಿ ನಾವು ಹೆಣ್ಣು ಮಕ್ಕಳನ್ನೇ ನಾವು ಹೆಸರನ್ನ ಇಟ್ಟಿದ್ದೀವಿ. ಯಾಕೆ ಅಂದ್ರೆ ಅಂತ ಒಂದು ಪವಿತ್ರತೆ ಅಂತಕ್ಕಂಥದ್ದು ನಮ್ಮ ಹೆಣ್ಣು ಮಕ್ಕಳಲ್ಲಿ, ಸ್ತ್ರೀ ಶಕ್ತಿಯಲ್ಲಿ ಇದೆ, ಅಂತ ಸುಮಂಗಲಿಯಲ್ಲಿದೆ, ಅಂತ ಪತಿವ್ರತೆಯಲ್ಲಿದೆ. ಇವತ್ತಿಗೂ ಕೂಡ ಪತಿವ್ರತೆಯಾಗಿರ್ತಕ್ಕಂಥವರಾಗಲಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಗಂಡನ ಪೂಜೆಯನ್ನ ಮಾಡ್ತಕ್ಕಂಥ ಕೆಲಸ. ಅಯ್ಯೋ ನಾನು ಅವನ ಕಾಲು ತೊಳಿಬೇಕಾ, ಬಹಳಷ್ಟು ಜನ ಅನ್ಕೋತಾರೆ ಮನಸ್ಸಲ್ಲಿ, ಅಯ್ಯೋ ನಾನು ಕಾಲು ತೊಳಿಬೇಕಾ, ಅವನಿಗೆ ನಾನು ನಮಸ್ಕಾರ ಮಾಡಬೇಕಾ? ಖಂಡಿತವಾಗಿ ಅಲ್ಲ. ಇಲ್ಲಿ ಹೆಂಡತಿಗೆ ಸೇವೆಯನ್ನ ಮಾಡ್ತಕ್ಕಂಥದ್ದು, ಅವನು ಮದುವೆಯಾಗ್ತಕ್ಕಂಥ ಸಮಯದಲ್ಲಿ ಗಂಡನಾದವನು ಹೇಳ್ತಾನೆ, ಧರ್ಮೇಚ ಅರ್ಥೇಚ ಕಾಮ್ಯೇಚ ನಾತಿಚರಾಮಿ ನಾತಿಚರಾಮಿ ಅಂತ ಹೇಳಿ ಪ್ರಮಾಣವನ್ನ ಮಾಡಿರ್ತಾನೆ. ನಿಮ್ಮ ಜವಾಬ್ದಾರಿಯನ್ನು ಹೊತ್ತಿರ್ತಾನೆ. ಅವನ ಜವಾಬ್ದಾರಿಯನ್ನು ಹೊರಬೇಕಾಗಿರ್ತಕ್ಕಂಥ ಕರ್ತವ್ಯ ನಿಮ್ಮದು. ನೀವು ಪತಿ ಸಂಜೀವಿನಿ ವ್ರತವನ್ನ ಆಚರಣೆಯನ್ನ ಮಾಡಿದಾಗ ನಿಮಗೆ ಅನುಕೂಲಗಳು ಶತಸಿದ್ಧ. ಹೇಗಪ್ಪ ಅನುಕೂಲಗಳು? ಒಂದೇ ಒಂದು ಉದಾಹರಣೆಯನ್ನ ನಾನು ಕೊಡ್ತೇನೆ. ಬಹಳಷ್ಟು ಹೆಣ್ಣು ಮಕ್ಕಳು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ಸನಾತನ ಧರ್ಮದಲ್ಲಿ ಅಡುಗೆ ಮನೆಯಲ್ಲಿ ಹೆಚ್ಚಿಗೆ ಕೆಲಸ ಮಾಡ್ತಾರೆ, ಹೌದಲ್ವಾ? ಅಡುಗೆ ಮಾಡ್ತಾರೆ. ಅಡುಗೆ ಮಾಡಬೇಕಾದ್ರೆ ಪ್ರೀತಿಯಿಂದ, ಶ್ರದ್ಧೆಯಿಂದ ಅದಕ್ಕೆ ಸರಿಯಾಗಿ ಬೇಕಾಗಿರ್ತಕ್ಕಂಥ ಪದಾರ್ಥಗಳೆಲ್ಲವನ್ನೂ ಕೂಡ ಹಾಕಿ ಅಡಿಗೆಯನ್ನ ಮಾಡಿ ಗಂಡ ಮಕ್ಕಳು ಬಂದ ತಕ್ಷಣ ಉಣಬಡಿಸಿದರೆ ಸಂತೋಷದಿಂದ, ಪ್ರೀತಿಯಿಂದ, ತಮ್ಮ ಬಳೆಗಳ ಶಬ್ದದಿಂದ ಉಣಬಡಿಸಿದರೆ, ರುಚಿಯಾಗಿದ್ದರೆ ಸುಮಾರು 4 ತುತ್ತು ಹೆಚ್ಚಿಗೆ ತಿಂತಾರೆ. ನಿಮ್ಮ ಗರ್ಭ ಸಂಭಾಂಬುದಿಯಲ್ಲಿ ಜನನವಾಗಿರ್ತಕ್ಕಂಥ ಮಕ್ಕಳ ಬೆಳವಣಿಗೆ ಚೆನ್ನಾಗಾಗತ್ತೆ. ಪತಿಗೆ ಶಕ್ತಿ ಅಂತಕ್ಕಂಥದ್ದು ಕರಳು ತುಂಬ ಅವನು ಊಟ ಮಾಡಿದ್ರೆ ಪತಿಗೆ ಶಕ್ತಿ ಅಂತಕ್ಕಂಥದ್ದು ಅಧಿಕವಾಗತ್ತೆ. ಅದರಿಂದ ನಿಮಗೆ ಉಪಯೋಗ, ಹೌದಲ್ವಾ?
ಅದೇ ನೀವು ಟಿವಿಯನ್ನು ನೋಡಿಕೊಂಡು, ಸೀರಿಯಲ್ಲ ನೋಡಿಕೊಂಡು, ಪಕ್ಕದ ಮನೆಯಲ್ಲಿ ಮಾತಾಡಿಕೊಂಡು, ಯಾರದೋ ಜೊತೆ ಮನೆಯಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಮಾತಾಡಿಕೊಂಡು, ಅಯ್ಯೋ ಇನ್ನೇನು ಗಂಡ ಮಕ್ಕಳು ಬಂದ್ಬಿಡ್ತಾರೆ ಊಟಕ್ಕೆ ಅಂತ ಹೇಳಿ ಏನೋ ಒಂದು ಬೇಯಿಸಿ ಒಂದಷ್ಟು ಉಪ್ಪನೋ ಖಾರೋ ಹೆಚ್ಚು ಕಮ್ಮಿ ಮಾಡಿ ಉಣಬಡಿಸಿದರೆ 4 ತುತ್ತು ಕಮ್ಮಿ ತಿಂತಾರೆ. ಆ 4 ತುತ್ತು ಕಮ್ಮಿ ತಿನ್ನೋದ್ರಿಂದ ಮಕ್ಕಳಲ್ಲಿ ಬೆಳವಣಿಗೆ ಕಮ್ಮಿ ಆಯಿತು, ಗಂಡನಲ್ಲಿ ಪೌರುಷ ಅಂತಕ್ಕಂಥದ್ದು ಕಮ್ಮಿ ಆಯಿತು. ಇದರಿಂದ ಯಾರಿಗೆ ನಷ್ಟ? ನಿಮಗೆ ನಷ್ಟ. ಅದಕ್ಕೆ ನಮ್ಮದ ಒಂದು ಹಿಂದೂ ಸಂಪ್ರದಾಯದಲ್ಲಿ ಕಟ್ಟುಪಾಡುಗಳನ್ನು ಮಾಡಿದ್ದಾರೆ ಋಷಿ ಮುನಿವರ್ಯರು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ಕಿವಿ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಯಾಕೆಂದ್ರೆ ನನ್ನ ಸಹೋದರ ಸಹೋದರಿಯರಿಗೆ ನಾನು ಕಿವಿ ಮಾತನ್ನ ಹೇಳ್ತಾ ಇದ್ದೀನಿ. ನಮ್ಮ ಒಂದು ಮಾರ್ಗದರ್ಶನ ಅಂತಕ್ಕಂಥದ್ದು ಇದೆಯಲ್ಲ, ಆ ಮಾರ್ಗದರ್ಶನವನ್ನ ನಾನತ್ವವನ್ನ ಬಿಟ್ಟು ಆ ಮಾರ್ಗದರ್ಶನದಲ್ಲಿ ಏನಿದೆಯೋ ಅದನ್ನ ವ್ಯವಸ್ಥಿತವಾಗಿ ನಾವು ಉಪಯೋಗಿಸಿಕೊಂಡು ಅದರಲ್ಲಿ ಬರ್ತಕ್ಕಂಥ ಫಲಾಫಲಗಳನ್ನು ನಾವು ಅನುಭವಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಹಾಗಾಗಿ ಪ್ರತಿಯೊಬ್ಬ ಸುಮಂಗಲಿಗೂ ನಾನು ಮನವಿಯನ್ನ ಈ ವಾಹಿನಿಯ ಮೂಲಕ ನಾನು ಮಾಡ್ತೇನೆ. ನಿಮ್ಮ ನಿಮ್ಮ ಪತಿ ಸಂಜೀವಿನಿ ವ್ರತವನ್ನ ಆಚರಣೆಯನ್ನ ಮಾಡ್ತಕ್ಕಂಥದ್ದನ್ನ ಮರಿಬೇಡಿ. ವರ್ಷಕ್ಕೊಮ್ಮೆ ನಾವು ಪತಿಯ ಪಾದವನ್ನ ತೊಳೆದು ಆ ನೀರನ್ನ ಪ್ರೋಕ್ಷಣೆಯನ್ನ ಮಾಡ್ಕೊಳ್ತಕ್ಕಂಥ ಸಮಯ. ಪ್ರೋಕ್ಷಣೆಯನ್ನ ಮಾಡಬೇಕಾದ್ರೆ ಒಂದು ಮಂತ್ರ ಇದೆ, ಅದರ ಅರ್ಥ ಗೊತ್ತಿದೆಯೇ ನಿಮಗೆ? ಅಪವಿತ್ರೋ ಪವಿತ್ರೋ ಸರ್ವಾಂಗತೋಪಿ ವಾಹ ಯಸ್ಮತ್ ಪುಂಡರೀಕಾಕ್ಷ ಸಬಾಹ್ಯಾಭ್ಯಂತರ ಶುಚಿಹಿ. ಅಂದ್ರೆ ಶ್ರೀಮನ್ನಾರಾಯಣನ ಅನುಗ್ರಹ ಯಾವಾಗಲೂ ನಮ್ಮ ಮೇಲೆ ಇರಲಿ, ನಮ್ಮ ದಾಂಪತ್ಯದಲ್ಲಿ ಸುಖ ಜೀವನವಿರಲಿ, ಅನ್ಯೂನ್ಯತೆ ಜೀವನ ಇರಲಿ, ಕುಟುಂಬದಲ್ಲಿ ಅನ್ಯೂನ್ಯತೆ ಜೀವನ ಇರಲಿ, ದಾಂಪತ್ಯ ಜೀವನ ತೃಪ್ತಿಕರವಾಗಿರಲಿ ಅಂತ ಹೇಳಿ ಅರ್ಥ ತಿಳ್ಕೊಳ್ಳಿ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಇದು. ಪಾದಪೂಜೆ ಮಾಡಿದ ತಕ್ಷಣ ಏನಾಗ್ಬಿಡುತ್ತೆ ಅಂತ ಕೇಳೋರು ಬಹಳಷ್ಟು ಜನ ಇದ್ದೀರಾ. ಆ ರೀತಿ ಮಾಡೋಕೆ ಹೋಗಬೇಡಿ. ನಾನು ಕೈ ಮುಗಿದು ಮನವಿ ಮಾಡ್ತೇನೆ, ನಿಮ್ಮ ನಿಮ್ಮ ಪತಿಯ ಪಾದಪೂಜೆಯನ್ನ ಮಾಡಿ, ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಮಾಡಿ, ಪತಿ ಸಂಜೀವಿನಿ ವ್ರತವನ್ನ ಮಾಡಿ, ಆ ದಿನ ಗಂಡನಿಗೆ ಹೊಟ್ಟೆ ತುಂಬ ಊಟವನ್ನ ಕೊಟ್ಟು ನಮಸ್ಕಾರವನ್ನ ಮಾಡಿ ಆಶೀರ್ವಾದವನ್ನ ಪಡಿತಕ್ಕಂಥ ಕೆಲಸವನ್ನ ಮಾಡಿ. ಇವೆಲ್ಲವನ್ನು ಕೂಡ ವೈಕುಂಠದಿಂದ ಲಕ್ಷ್ಮೀನಾರಾಯಣರು ವೀಕ್ಷಣೆಯನ್ನ ಮಾಡ್ತಾ ಇರ್ತಾರೆ ಅಂತ ಹೇಳುತ್ತೆ ಪುರಾಣದಲ್ಲಿ ಮತ್ತೆ ಉಪನಿಷತ್ತಲ್ಲಿ. ಇಂಥ ಒಂದು ದಿನವನ್ನ, ಇಂಥ ಒಂದು ಪರ್ವಕಾಲವನ್ನ ಉಪಯೋಗವನ್ನ ಮಾಡಿಕೊಳ್ಳಿ. ನೀವು ಕೂಡ ದೀರ್ಘ ಸುಮಂಗಲಿಯಾಗಿ ಈ ಭೂಮಿಯಲ್ಲಿ ಬದುಕಿ ನಂತರ ಭಗವದಾಜ್ಞೆಯ ಏನಿದೆಯೋ ಅದಾಗತ್ತೆ. ನಿಮಗೆಲ್ಲರಿಗೂ ಕೂಡ ಆಯು, ಆರೋಗ್ಯ, ಐಶ್ವರ್ಯ, ಸುಖ, ಸಂತೋಷ, ನೆಮ್ಮದಿ, ದಾಂಪತ್ಯ ಅನ್ಯೂನ್ಯತೆ, ಕೌಟುಂಬಿಕ ಅನ್ಯೂನ್ಯತೆ ಪ್ರಾಪ್ತಿಯಾಗಲಿ, ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಆ ಲಕ್ಷ್ಮೀನಾರಾಯಣರನ್ನ ಪ್ರಾರ್ಥನೆಯನ್ನು ಮಾಡ್ತೀನಿ.